ಜೋಯಿಡಾ ತಾಲೂಕಿನ ಆಸ್ಪತ್ರೆಯಲ್ಲಿ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಮತ್ತು ಶಾಸಕ ಆರ್ ವಿ ದೇಶಪಾಂಡೆ ಅವರು ನೂತನವಾಗಿ ಪ್ರಾರಂಭವಾದ ಡಯಾಲಿಸಿಸ್ ಕೇಂದ್ರ ಹಾಗೂ ಆಶಾಕಿರಣ ದೃಷ್ಟಿ ಕೇಂದ್ರವನ್ನು ಉದ್ಘಾಟಿಸಿದರು.
ಡಯಾಲಿಸಿಸ್ ಕೇಂದ್ರ ಹಾಗೂ ಆಶಾಕಿರಣ ದೃಷ್ಟಿ ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದ ಆರ್ ವಿ ದೇಶಪಾಂಡೆ ಅವರು, ಎಲ್ಲರೂ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕು. ಹಣ, ಆಸ್ತಿ, ಅಂತಸ್ತು ಇದ್ದರೂ ಪ್ರಯೋಜನ ಇಲ್ಲ. ಆರೋಗ್ಯವೇ ಭಾಗ್ಯ. ಎಲ್ಲರೂ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಹಿಂದೆ ಜೋಯಿಡಾದಲ್ಲಿ ಏನಿತ್ತು ಎಂಬುದನ್ನು ಎಲ್ಲರಿಗೂ ತಿಳಿದೇ ಇದೆ. ಈಗ ಜೋಯಿಡಾ ತಾಲೂಕು ಹೇಗೆ ಅಭಿವೃದ್ಧಿ ಹೊಂದಿದೆ ಎಂಬುದು ನಿಮ್ಮ ಕಣ್ಣ ಮುಂದೆಯೇ ಇದೆ. ಸದ್ಯ ಆರೋಗ್ಯ ಸೇವೆ ಕಷ್ಟ ಆಗಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಎಲ್ಲರೂ ಚಿಕಿತ್ಸೆ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಉತ್ತಮ ಚಿಕಿತ್ಸೆ ಸಿಗಬೇಕು. ಇಲ್ಲಿನ ಡಾಕ್ಟರ್ಗಳು ಜನರ ಸೇವೆ ಮಾಡಬೇಕು. ಸೇವಾ ಭಾವನೆ ಇರಬೇಕು. ಜೋಯಿಡಾ ತಾಲೂಕಿನ ಜನರು ಮುಗ್ಧ ಜನರು. ಇಲ್ಲಿನ ಜನರ ಸೇವೆ ಮಾಡಿದರೆ ದೇವರು ನಿಮಗೆ ಆಯುಸ್ಸು ಹೆಚ್ಚಿಸುತ್ತಾನೆ. ಈ ಆಸ್ಪತ್ರೆಗೆ ಇನ್ನೂ ಏನಾದರೂ ಕೊರತೆ ಇದ್ದರೆ ಹೇಳಿ ಎಂದರು.
ಸೇವೆಯಿಂದ ಭಾಳ ಭಾಳ ದೂರ ಇತ್ತು. ಇವತ್ತು ಈ ಆಸ್ಪತ್ರೆ ಎಲ್ಲ ದೃಷ್ಟಿಯಿಂದ ದಾಂಡೇಲಿಯಲ್ಲಿ ಏನದೇ ಇಲ್ಲೇ ಇದೆ, ಹಲ್ಯಾಳದ ಏನದೇ ಇಲ್ಲೇ ಇದೆ, ಎಲ್ಲೇ ಕಡೆ ಏನು ಕೊರತೆ ಇಲ್ಲ, ಔಷಧಿ ಕೊರತೆ ಇಲ್ಲ, ಎಕ್ವಿಪ್ಮೆಂಟ್ಸ್ ಕೊರತೆ ಇಲ್ಲ, ಡಾಕ್ಟರ್ ಶಾರ್ಟೇಜ್ ಇಡೀ ಸ್ಟೇಟ್ದಿದೆ. ಈಗ ಡಾಕ್ಟರ್ಸ್ ಅದಾರೆ, ಅದು ಸ್ವಲ್ಪ ಕೊರತೆ ಇದೆ ಅಂತ ಒಪ್ಕೊಳ್ತೇನೆ. ಆದರೆ ಇದು ಇಡೀ ಸ್ಟೇಟ್ದಲ್ಲಿ ಪ್ರತಿಯೊಂದು ಆಸ್ಪತ್ರೆ ಇದೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾವ ತನಕ ಡಾಕ್ಟರ್ ನಾವು ರಿಕ್ರೂಟ್ಮೆಂಟ್ ಮಾಡುವುದಿಲ್ಲ ಆ ತನಕ ಈ ಸಮಸ್ಯೆ ಇರ್ತದೆ. ಏನಾಗ್ತಾ ಇದೆ, ಡಾಕ್ಟರ್ ರಿಕ್ರೂಟ್ ಮಾಡಿದ್ದು ಬಿಟ್ಟು ಹೋಗ್ತಾ ಇದ್ದಾರೆ ಭಾಳ ಜನ. ಇದು ಮೈಲ್ಡ್ ಥರದ ಒಂದು ಏನಂತ ವೇರಿ ವೇರಿಯಂಟ್. ಹಾಗಾಗಿ ಆದರೆ ನಿಷ್ಕಾಳಜಿ ಇರಬಾರ್ದು, ಸ್ವಚ್ಛತೆ ಇರಬೇಕು, ಮನೆ ಸ್ವಚ್ಛ ಇರಬೇಕು, ನಿಮ್ಮ ಬಟ್ಟೆ ಸ್ವಚ್ಛ ಇರಬೇಕು, ಜಗ ಇದ್ರೂ ಸ್ವಚ್ಛ ಇರಬೇಕು, ಅಂಗಳ ಸ್ವಚ್ಛ ಇರಬೇಕು. ಇದು ಬಹಳ ಮಹತ್ವ. ಕ್ಷೇತ್ರದಲ್ಲಿ ಸೌಕರ್ಯದಿಂದ ವಂಚಿತ ಆಗಿತ್ತು. ಆದರೆ ಇವತ್ತು ಎಲ್ಲರ ಸಹಕಾರದಿಂದ ಆರೋಗ್ಯ ಕ್ಷೇತ್ರದಲ್ಲಿ ಸಹ ಸಾಕಷ್ಟು ಪ್ರಗತಿ ಇವತ್ತು ಜೋಯಿಡಾ ತಾಲೂಕಲ್ಲಿ ಆಗಿದೆ. ಇವತ್ತೇ ಡಯಾಲಿಸಿಸ್ ಯೂನಿಟ್ ಜೋಡಾದಲ್ಲಿ ಪ್ರಾರಂಭ ಮಾಡಿದೆ, ಉದ್ಘಾಟನೆ ನಾನು ಮಾಡಿ ಬಂದಿದ್ದೇನೆ. ಇದು ಹಿಂದೆ ಜನ ಎಲ್ಲಿ ಹೋಗಬೇಕು? ಧಾರವಾಡ ಹೋಗಬೇಕು, ದಾಂಡೇಲಿ ಹೋಗ್ಬೋದು, ಹಲ್ಯಾಳ ಹೋಗ್ಬೋದು, ಬೆಳಗಾವಿ ಹೋಗಬೇಕು, ಕೆ ಎಲ್ ಇ ಹೋಗಬೇಕು. ಆದ್ರೆ ಡಯಾಲಿಸಿಸ್ ಮಾಡೋ ಪರಿಸ್ಥಿತಿ ಯಾರು ಬರಬಾರ್ದು. ಅದು ಬಂದರೆ ನಿಮ್ಮ ಮನೆ ತನಕ ವ್ಯವಸ್ಥೆ ಮಾಡಿದ್ದೇವೆ, ಮನೆ ತನಕ ಬಂದ್ಬಿಟ್ಟಿದೆ.
ಅದೇ ಪ್ರಕಾರ ಮತ್ತೊಬ್ಬ ಮತ್ತೊಂದು ಆಶಾ
ಆಶಾಕಿರಣ ದೃಷ್ಟಿ ಕೇಂದ್ರ.
ಆಶಾ ಕಿರಣ ದೃಷ್ಟಿ ಕೇಂದ್ರ, ಅದು ಸಣ್ಣ ಮಕ್ಕಳಿಗೆ, ವೃದ್ಧ ಜನರಿಗೂ ಸಹ.
ಈ ಸಂದರ್ಭದಲ್ಲಿ ಅರ್ಹ ಫಲಾನುಭವಿಗಳಿಗೆ ಕನ್ನಡಕ ವಿತರಣೆ, ಕೃಷಿ ಇಲಾಖೆಯಿಂದ ತಾಡ್ಪಾಲ ಹಾಗೂ ಬೀಜ ಹಾಗೂ ಅಂಗನವಾಡಿಗೆ ಕುಕ್ಕರ್, ಸಿದ್ದಿ ಜನಾಂಗದವರಿಗೆ ಪೌಷ್ಟಿಕ ಆಹಾರ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯ ಸದಾನಂದ ದಬ್ಗಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾರುತಿ ಗಾವಡೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಂಜಯ್ ಹಣಬರ, ನಂದಿಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ದೇಸಾಯಿ, ಅವೇಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ಭಗವತಿ ರಾಜ್, ಡಾಕ್ಟರ್ ವಿಜಯ್ ಕುಮಾರ್, ಡಾಕ್ಟರ್ ಸುಜಾತಾ ಉಕ್ಕಲಿ, ತಹಶೀಲ್ದಾರ್ ಮಂಜುನಾಥ್ ಮುನ್ನಳ್ಳಿ, ಇಒ ಭಾರತಿ ಎಂ ಇತರರು ಇದ್ದರು. Canara plus news, ಜೋಯಿಡಾ.